ಹಾಯ್, ಹಲೋ, ನಮಸ್ಕಾರ friends, welcome back to Technewzkannada YouTube channel. ನಾನು ಸುನಿಲ್. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದಂಥ ಒಂದು ಸ್ಕಾಲರ್ಶಿಪ್ ಯೋಜನೆಯ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡಬೇಕಂತ ಇದ್ದೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾಕಂದರೆ ಈ ಒಂದು ಸ್ಕಾಲರ್ಶಿಪ್ ಯೋಜನೆ ತುಂಬ ಜನರಿಗೆ ಗೊತ್ತಿಲ್ಲ ಈ ಯೋಜನೆ ಬಗ್ಗೆ. ಇದಂದರೆ ಒಂದು ಜಿಲ್ಲಾ ಒಂದು ಮಕ್ಕಳ ರಕ್ಷಣಾ ಘಟಕ ಏನಿದೆ ಅವರ ಒಂದು ಪ್ರಾಯೋಜಕತ್ವದಲ್ಲಿ ನಡೀತೆ ನಡೆಯುವಂಥ ಈ ಒಂದು ಸ್ಕಾಲರ್ಶಿಪ್ ಯೋಜನೆ. ಹಾಗಾಗಿ ಇದು ಅಷ್ಟಾಗಿ ತುಂಬ ಜನರಿಗೆ ಗೊತ್ತಿಲ್ಲ. ಸೊ ಹಾಗಾಗಿನೇ ನಾನು ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಈ ವಿಡಿಯೋನ ಫುಲ್ ನೋಡಿ, ನೋಡಿದ ಮೇಲೆ ನನಗೆ ಯಾವೆಲ್ಲ ಕ್ಯಾಟಗರಿ ಹೇಳ್ತೀನಿ, ಈ ಫಲಾನುಭವಿಗಳ ಒಂದು ಲಿಸ್ಟ್ ಇದೆ. ಸೊ ಆ ಲಿಸ್ಟಲ್ಲಿ ಬರುವಂಥ ಮಕ್ಕಳು ನಿಮ್ಗೆ ಯಾರಾದರೂ ಗೊತ್ತಿದ್ದರೆ, ಆ ಕುಟುಂಬದವ್ರು ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ನೀವು ಅವರಿಗೆ ಈ ವಿಷಯನ ತಿಳಿಸಿ ಸ್ಕಾಲರ್ಶಿಪ್ ಅವ್ರಿಗೆ ಸಿಗೋ ಥರ ಒಂದು ಮಾಡಿ ಅವರಿಗೊಂದು ನೀವು ಸಹಾಯನ ಮಾಡ್ಬೋದು. ವರ್ಷಕ್ಕೆ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಸಿಗುವಂಥ ಯೋಜನೆ. ಒಂದು ಸತಿ ಈ ಯೋಜನೆಯಲ್ಲಿ ನೀವು ಸೆಲೆಕ್ಟ್ ಆದರೆ ಮೂರು ವರ್ಷ ತನಕ ಈ ಯೋಜನೆಯಲ್ಲಿ ನೀವು ಇರ್ಬೋದು. ಆಮೇಲೆ ಬೇರೆಯವರಿಗೆ ಈ ಯೋಜನೆಗೊಂದು ಅವಕಾಶ ಇದ್ರ ಇದರಲ್ಲಿ ಮಾಡಿಕೊಡ್ಬೇಕಂದ್ರೆ ಮೂರು ವರ್ಷಕ್ಕೆ ಮೂರು ವರ್ಷ ತನಕ ಮಾತ್ರ ಈ ಒಂದು ಯೋಜನೆಯಲ್ಲಿ ಒಬ್ಬ ಫಲಾನುಭವಿ ಭಾಗಿಯಾಗ್ಬೋದು. ಸೊ ಯಾವುದು ಆ ಯೋಜನೆ ಅಂತ ನೋಡೋಣ. ಇದು ತಂದೆ ಇಲ್ಲದ ಅಥವಾ ತಂದೆ ತಾಯಿ ಇಲ್ಲದ ಮಕ್ಕಳು, ಅನಾಥ ಮಕ್ಕಳು ಯಾರಿರ್ತಾರೆ ಅವರಿಗೋಸ್ಕರ ಕರ್ನಾಟಕ ರಾಜ್ಯ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಪ್ರಾಯೋಜಕತ್ವದಲ್ಲಿ ಈ ಒಂದು ಸ್ಕಾಲರ್ಶಿಪ್ ಯೋಜನೆ ನಡೆಯುವಂಥದ್ದು. ಸೊ ಈ ಯೋಜನೆಗೆ ಯಾರೆಲ್ಲ ಅರ್ಹರು ಅಂತ ಮೊದಲು ತಿಳ್ಕೊಳ್ಳೋಣ. ಈ ಯೋಜನೆಗೆ ಯಾರೆಲ್ಲ ಅರ್ಹರು ಅಂತ ನೋಡೋದಾದರೆ, ತಂದೆ ಇಲ್ಲದ ಮಕ್ಕಳು ಅಥವಾ ತಂದೆ ತಾಯಿ ಇಬ್ಬರೂ ಇರಲ್ಲ ಅಂತ ಅನಾಥ ಮಕ್ಕಳು, ತಾಯಿ ಡಿವೋರ್ಸ್ ಆಗಿರ್ತಾರೆ ಅಥವಾ ಕುಟುಂಬದಿಂದ ಪರಿತ್ಯಕ್ತರಾಗಿರ್ತಾರೆ ಅಂಥ ಮಕ್ಕಳು, ಪೋಷಕರು ಇದ್ದರೂ ಸಹ ಅವರು ಮಾರಣಾಂತಿಕ ಕಾಯಿಲೆಗೆ ಒಳಪಟ್ಟಿದ್ರೆ, ಮಾರಣಾಂತಿಕ ಕಾಯಿ ಕ ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅಂಥವರ ಮಕ್ಕಳು, ಪೋಷಕರು ಮಕ್ಕಳನ್ನು ನೋಡಿಕೊಳ್ಳಲು ದೈಹಿಕವಾಗಿ ಅಸಮರ್ಥರಾಗಿದ್ದರೆ ಅಥವಾ ದೈಹಿಕ ನ್ಯೂನತೆ, ಈ ಕಣ್ಣಿಲ್ಲ ಅಥವಾ ಕಾಲು ಸರಿ ಇಲ್ಲ, ತಂದೆ ತಾಯಿ ಇಬ್ಬರಿಗೂ ಆ ಥರದ್ದೇನಾದ್ರು ಒಂದು ನ್ಯೂನ್ಯತೆ ಇದ್ದು ಮಕ್ಕಳನ್ನು ನೋಡ್ಕೊಳ್ಳೋಕ್ಕಾಗಲ್ಲ ಅನ್ನುವಂಥವ್ರಿದ್ದರೆ, ಜೊತೆಗೆ ಬಾಲ ನ್ಯಾಯ ಕಾಯ್ದೆ ಅಂದರೆ ಬಾಲ ಕಾರ್ಮಿಕರಾಗಿ ಕೆಲಸ ಮಾಡ್ಕೊಂಡಿರ್ತಾರೆ ಅಥವಾ ನೈಸರ್ಗಿಕ ವಿಕೋಪಕ್ಕೆ ಒಳಗಾಗಿ ಇರ್ತಕ್ಕಂಥ ಮಕ್ಕಳು, ಬಾಲ ಕಾರ್ಮಿಕರು, ಬಾಲ್ಯ ವಿವಾಹ ಸಂತ್ರಸ್ತ ಹೆಣ್ಣು ಮಕ್ಕಳು, ಕಳ್ಳ ಸಾಗಾಣಿಕೆಗೆ ಒಳಗಾದಂಥ ಮಕ್ಕಳು, ಕಾಣೆಯಾದ ಅಥವಾ ಓಡಿ ಹೋದಂಥ ಮಕ್ಕಳು, ಬಾಲ ಭಿಕ್ಷುಕರು ಅಥವಾ ಬೀದಿ ಬದಿಯಲ್ಲಿರುವಂಥ ಮಕ್ಕಳು, ಸ ದೈಹಿಕ ಅಂಗವಿಕಲತೆಯುಳ್ಳ ಪುನರ್ವಸತಿ ಅಗತ್ಯವಿರುವಂಥ ಶೋಷಿತ ಮಕ್ಕಳು. ಈ ಒಂದು ಇಷ್ಟು ಏನಿದೆ ಈ ಮಕ್ಕಳು ಸೊ ಈ ಒಂದು ಸ್ಕಾಲರ್ಶಿಪ್ ಯೋಜನೆಯಲ್ಲಿ ಯೋಜನೆಯಡಿ ಬರ್ತಾರೆ. ಈಗ ಈ ಯೋಜನೆಯಲ್ಲಿ ಅರ್ಜಿಯನ್ನು ಯಾವ ಥರ ಸಲ್ಲಿಸೋದು ಅಂತ ನೋಡೋಣ. ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂದರೆ, ಒಂದು ಮನವಿ ಪತ್ರನ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಏನಿದೆ ಅದು ಪ್ರತಿಯೊಂದು ಜಿಲ್ಲೆಯಲ್ಲೂ ಇರುತ್ತೆ. ಸೊ ನೀವು ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರಣೆ ಮಾಡಬೇಕಾಗುತ್ತೆ. ವಿಚಾರಿಸಿದರೆ ಸೊ ವಿಚಾರಿಸಿದರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಈ ಒಂದು ಯೋಜನೆಯ ಮಾಹಿತಿ ಏನಿದೆ ಅದು ಇತ್ತೀಚೆಗೆ ಫೇಸ್ಬುಕ್ಕು, ವಾಟ್ಸಪ್ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ವೈರಲ್ ಆಗ್ತಾ ಇತ್ತು. ಈ ರೀತಿ ಈ ರೀತಿ ಒಂದು ಯೋಜನೆ ಇದೆ, ತಂದೆ ಇಲ್ಲದ ಮಕ್ಕಳಿಗೋಸ್ಕರ ಈ ರೀತಿ ಈ ರೀತಿ ಒಂದು ಸ್ಕಾಲರ್ಶಿಪ್ ಯೋಜನೆ ಇದೆ ಅಂತೇಳಿ ಒಂದು ಮಣಿಪಾಲ್ ಒಂದು ಇದ್ರದ್ದು ನಂಬರ್ ಅದರಲ್ಲಿ ಇತ್ತು. ಮಣಿಪಾಲ್ ಮೋಸ್ಟ್ಲಿ ಅದು ಡಿ ಸಿ ಅನಿಸುತ್ತೆ, ಅಥವಾ ಆ ಒಂದು ಜಿಲ್ಲಾ ಘಟಕದಲ್ಲಿ ಇರ್ತಾರಲ್ಲ, ಸೊ ಅವರ ನಂಬರ್ ಅನಿಸುತ್ತೆ. ಕೆಲವರೆಲ್ಲ ಅವ್ರಿಗೆ ಕಾಲ್ ಮಾಡಿ ಕೇಳಿ ಕಾಲ್ ಮಾಡಿದ್ದಾರೆ, ಅವರು ಕಾಲ್ ರಿಸೀವ್ ಮಾಡಲಿಲ್ಲ. ಸೊ ಆ್ಯಕ್ಚುಲಿ ಅದರ ಅಗತ್ಯನೂ ಇಲ್ಲ. ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಈ ಒಂದು ಜಿಲ್ಲಾ ಮಕ್ಕಳ ಘಟಕ ಅಂತ ಇರುತ್ತೆ. ಸೊ ವಿಚಾರಣೆ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಅಲ್ಲೇ ನೀವು ಹೋಗಿ ವಿಚಾರಿಸ್ಬೋದು ಇದ್ರ ಬಗ್ಗೆ. ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಮೊದಲು ಮನವಿ ಪತ್ರನ ಕೊಡಬೇಕಾಗುತ್ತೆ. ಈಗ ಈ ಅನಾಥ ಮಕ್ಕಳನ್ನು ನೋಡ್ಕೊಳ್ಳುವಂಥವ್ರು ಯಾರು ಇರ್ತಾರಲ್ಲ ಗಾರ್ಡಿಯನ್ನು, ಅಥವಾ ತಂದೆ ತೀರ್ಕೊಂಡಿರ್ತಾರೆ ಅಂದರೆ ತಾಯಿ ಇರ್ತಾರೆ, ಅಥವಾ ತಾಯಿ ತೀರ್ಕೊಂಡಿರ್ತಾರೆ ಅಂದರೆ ತಂದೆ ಇರ್ತಾರೆ. ಅಂಥವರು ಅಂದರೆ ಈ ಮನವಿ ಪತ್ರನ ಮಕ್ಕಳ ಬಗ್ಗೆ, ಮಕ್ಕಳಿಗೊಂದು ಈ ಸ್ಕಾಲರ್ಶಿಪ್ ಬೇಕು ಅಂತ ಮನವಿ ಪತ್ರನ ಪೋಷಕರು ಅಥವಾ ಗಾರ್ಡಿಯನ್ಸ್ಗಳು ಅಲ್ಲಿ ಕೊಡಬೇಕಾಗುತ್ತೆ. ಜೊತೆಗೆ ತಂದೆ ಅಥವಾ ತಾಯಿ ತೀರ್ಕೊಂಡಿದ್ರೆ ಅವರ ಮರಣ ಪ್ರಮಾಣ ಪತ್ರ, ವಿಚ್ಛೇದಿತರಾಗಿದ್ದರೆ ನ್ಯಾಯಾಲಯದ ಆದೇಶ ಪತ್ರ, ಕುಟುಂಬದಿಂದ ಕುಟುಂಬದಿಂದ ಪರಿತ್ಯಕ್ತಳಾಗಿದ್ದರೆ ಪರಿತ್ಯಕ್ತ ಪತ್ರ, ಪರಿತ್ಯಕ್ತ ಪ್ರಮಾಣ ಪತ್ರ, ಮಾರಣ ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ವೈದ್ಯಕೀಯ ಅಥವಾ ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅಥವಾ ದೈಹಿಕವಾಗಿ ಅಸಮರ್ಥರಾಗಿದ್ದರೆ ವೈದ್ಯಕೀಯ ಪ್ರಮಾಣ ಪತ್ರ, ನೈಸರ್ಗಿಕ ವಿಕೋಪಕ್ಕೆ ಒಳಗಾಗಿದ್ದರೆ ಸಕ್ಷಮ ಪ್ರಾಧಿಕಾರದಿಂದ ದೃಢೀಕರಣ ಪತ್ರ, ಇಷ್ಟನ್ನು ಕೊಡಬೇಕಾಗುತ್ತೆ. ಜೊತೆಗೆ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಅನ್ನು ಕೊಡಬೇಕಾಗುತ್ತೆ. ಇದರಲ್ಲಿ ಫಲಾನುಭವಿಗಳ ಆದಾಯವು ಗ್ರಾಮೀಣ ಪ್ರದೇಶದಲ್ಲಿದ್ದರೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಹಾಗೂ ನಗರ ಪ್ರದೇಶದಲ್ಲಿದ್ದರೆ ತೊಂಬತ್ತ ಆರು ಸಾವಿರ ರೂಪಾಯಿಗೆ ತೊಂಬತ್ತಾರು ಸಾವಿರ ರೂಪಾಯಿ ಒಳಗಿರಬೇಕು.
ಇನ್ನು ಮಕ್ಕಳ ಏನೇನು ದಾಖಲೆಗಳು ಕೊಡಬೇಕು ಅಂತ ನೋಡಿ, ಶಾಲಾ ವ್ಯಾಸಂಗ ಪ್ರಮಾಣ ಪತ್ರ, ಅಂದರೆ ಅವ್ರು ಸ್ಕೂಲಿಗೆ ಹೋಗ್ತಾ ಇದ್ದೀರಾ ಅನ್ನೋದಕ್ಕೆ ಪ್ರೂಫ್ ಬೇಕಲ್ವಾ? ಸೊ ಶಾಲಾ ವ್ಯಾಸಂಗ ಪ್ರಮಾಣ ಪತ್ರ, ಮಗುವಿನ ಜನನ ಪ್ರಮಾಣ ಪತ್ರ, ಮಗುವಿನ ಭಾವಚಿತ್ರ, ರೇಷನ್ ಕಾರ್ಡ್ ಪ್ರತಿ, ಮಗು ಹಾಗೂ ಪೋಷಕರ ಆಧಾರ್ ಕಾರ್ಡ್ ಪ್ರತಿ, ಜೊತೆಗೆ ಮಗುವಿನ ಬ್ಯಾಂಕ್ ಖಾತೆ ಪ್ರತಿ. ಈ ಬ್ಯಾಂಕ್ ಖಾತೆಗೆ N P C I mapping ಮಾಡ್ಕೊಳ್ಬೇಕಾಗಿದ್ದು ಅಗತ್ಯ. ಈ ಒಂದು ಈಗ ಸರ್ಕಾರದಿಂದ ಸೌಲಭ್ಯಗಳು ಬರುವಾಗ ಬರಬೇಕಾದ್ರೆ N P C I mapping ಅಂತ ಮಾಡಿಸಿರ್ಬೇಕಲ್ವ, ಅಂದರೆ ಆಧಾರ್ ಕಾರ್ಡನ್ನು ಈ ಒಂದು ಅಕೌಂಟ್ಗೆ ಲಿಂಕ್ ಮಾಡಿಸಿರ್ಬೇಕು. ಸೊ ಅದನ್ನು ಮಾಡಿಸೋದು ಕಡ್ಡಾಯ ಆಗಿರುತ್ತೆ. ಅದರ ಬಗ್ಗೆನೂ ಸ್ವಲ್ಪ ಬ್ಯಾಂಕಲ್ಲಿ ವಿಚಾರಿಸಿ ಯಾರಿಗೆಲ್ಲ ಈ ಒಂದು ಸ್ಕಾಲರ್ಶಿಪ್ ಬೇಕು ಅಂತವರು. ಒಂದು ಯೋಜನೆ ಏನಿದೆ ಅದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಇದ್ದಂಥ ಯೋಜನೆ. ಈಗ ನಾನು ಏನು ಮಾಹಿತಿ ಹೇಳ್ತಾ ಇದ್ದೀನಿ, ಈಗ ಯೋಜನೆಗಳು ಸ್ವಲ್ಪ ಬದಲಾವಣೆ ಆಗಿರ್ಬೋದು. ಸೊ ಅದರ ಬಗ್ಗೆ ಸ್ವಲ್ಪ ವಿಚಾರಿಸಿ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಇನ್ನು ಈ ಒಂದು ಯೋಜನೆಯನ್ನು ಯಾವ ಥರ ಸೆಲೆಕ್ಷನ್ ಮಾಡ್ತಾರೆ ಅಂತ ನೋಡೋದಾದರೆ, ಪ್ರತಿಯೊಂದು ಜಿಲ್ಲೆಗಳಿಗೂ ಜಿಲ್ಲಾ ಮಕ್ಕಳ ಘಟಕ ಅಂತ ಇರುತ್ತೆ. ಅಲ್ಲಿ ಅದಕ್ಕೆ ಅದರೊಂದು ಕಮಿಟಿ ಇರುತ್ತೆ. ಅದಕ್ಕೆ ಕಾರ್ಯದರ್ಶಿ, ಸದಸ್ಯರು, ಅಧ್ಯಕ್ಷರು ಎಲ್ಲನೂ ಇರ್ತಾರೆ. ಸೊ ಇಲ್ಲಿ ಅದಕ್ಕೆ ಅಧ್ಯಕ್ಷರಾಗಿ ಡಿ ಸಿ ಅವರ ಜಿಲ್ಲಾಧಿಕಾರಿಗಳಿರ್ತಾರೆ. ಸೊ ಅವ್ರು ಏನು ಮಾಡ್ತಾರೆ, ನಾವೀಗ ಅರ್ಜಿಗಳನ್ನ ನಾವು ಹಾಕಿದಾಗ ಅದನ್ನು ಕಮಿಟಿ ಮುಂದೆ ಬರುತ್ತಲ್ವ, ಸೊ ಒಂದು ಸತಿ ಅರ್ಜಿಯನ್ನು ಪರಿಶೀಲನೆ ಮಾಡ್ತಾರೆ, ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ. ಪ್ರತಿಯೊಂದು ಮನೆ ಮನೆಗೂ ಭೇಟಿಯನ್ನು ಮಾಡ್ತಾರೆ. ಪ್ರತಿಯೊಂದು ಮನೆ ಮನೆಗೂ ಭೇಟಿಯನ್ನು ಮಾಡಿ ಅವರು ಈ ಒಂದು ಸ್ಕಾಲರ್ಶಿಪ್ ಯೋಜನೆಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಬರುವಂಥ ಈ ಸ್ಕಾಲರ್ಶಿಪ್ ಯೋಜನೆಗೆ ಅರ್ಹರ ಇಲ್ವಾ ಅನ್ನೋದನ್ನ ಅವರು ಅಲ್ಲಿ ಚೆಕ್ ಮಾಡ್ತಾರೆ. ಅಲ್ಲಿ ಎಲ್ಲ ಹೋಗಿ ತಿಳ್ಕೊಂಡ ಮೇಲೆ ಅವರಲ್ಲಿ ಅಪ್ರೂವಲನ್ನು ಮಾಡುವಂಥದ್ದು ಈ ಒಂದು ಸ್ಕಾಲರ್ಶಿಪ್ ಯೋಜನೆಗೆ. ಯಾರಾದರೂ ನಿಮ್ಮ ಅಕ್ಕಪಕ್ಕ ಅಥವಾ ನಿಮ್ಮನೆಯಲ್ಲೇ ಈ ಒಂದು ಸ್ಕಾಲರ್ಶಿಪ್ ಯೋಜನೆ ಯಾರಿಗಾದರೂ ಬೇಕು ಅಂತ ಅಂದರೆ, ಅಥವಾ ಅಕ್ಕಪಕ್ಕದವ್ರು ನಿಮ್ಗೆ ಯಾರಿಗಾದ್ರೂ ಗೊತ್ತಿರ್ತಾರೆ, ಯಾರ ತಂದೆ ಇಲ್ಲದ ಮಕ್ಕಳು, ಈ ಥರ ಅನಾಥ ಮಕ್ಕಳು ಯಾರಾದರೂ ಇರ್ತಾರೆ, ತುಂಬ ಕಷ್ಟದಲ್ಲಿರ್ತಾರೆ. ಸೊ ಅಂಥವರಿಗೆ ದಯವಿಟ್ಟು ಇದರ ಬಗ್ಗೆ ಮಾಹಿತಿನ ಕೊಡಿ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿದ್ದಂಥದ್ದು. ಯಾರು ಗೊತ್ತಿದೆ ನಿಮಗೆ ತುಂಬ ಕಷ್ಟದಲ್ಲಿರೋರು, ಈ ಥರ ನಾನೇನು ಈ ಕ್ಯಾಟಗರೀಸ್ಗಳನ್ನ ಹೇಳಿದ್ದೀನಿ, ಒಂದು ಈ ಒಂದು ಯೋಜನೆಗೆ ಒಳಪಡುವಂಥ ಒಂದು ಫಲಾನುಭವಿಗಳ ಒಂದು ಕ್ಯಾಟಗರಿ ಏನಿದೆ ಅದನ್ನ ಹೇಳಿದ್ದೀನಿ. ಆ ಥರದವ್ರು ಯಾರಿಗಾದ್ರೂ ಯಾರಾದರೂ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಅವರಿಗೆ ವಿಡಿಯೋನ ತೋರಿಸಿ ಅಥವಾ ಇದರ ಬಗ್ಗೆ ನೀವು ಮಾಹಿತಿನ ಕೊಡಿ. ಇದರಿಂದ ಅವರ ಕುಟುಂಬಕ್ಕೆ, ಆ ಓದುವ ಮಗುವಿಗೆ ಒಂದು ಆಧಾರ ಆಗುತ್ತೆ.
ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಇದನ್ನು ಮತ್ತಷ್ಟು ಜನರಿಗೆ ಈ ವಿಷಯ ಗೊತ್ತಾಗುತ್ತೆ. ಇದಾಗಿತ್ತು ಈ ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬರುವಂಥ ಸ್ಕಾಲರ್ಶಿಪ್ ಯೋಜನೆಯ ಬಗೆಗಿನ ಮಾಹಿತಿ. ಏನಾದರೂ ಡೌಟ್ ಇದ್ದರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಕೇಳ್ಬೋದು, ಅದಕ್ಕೆ ನನಗೆ ಗೊತ್ತಿರುವಂಥ ಉತ್ತರನ ನಾನು ಕೊಡ್ತೀನಿ. ಸೊ we ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ. ಈ ಥರ ತುಂಬ ಮಕ್ಕಳಿರ್ತಾರೆ, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಶೇರ್ ಮಾಡಿ ಇದನ್ನ. ಹಾಗೆ ಈ ಮಾಹಿತಿ ನಾನು ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋದ ಮಾಹಿತಿ ನಿಮಗೆ ಸಿಗುತ್ತೆ. ಇದರಿಂದ ನೀವು ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊಬೋದು. ನಾನು ಯಾ ನಾನು ಯಾವ ವಿಡಿಯೋ ಹಾಕಿದ್ರು ಅದರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದರೆ ಅದನ್ನ ತಿಳ್ಕೊಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.